ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ, ನಾನು ಹೀಲರ್ ಹಾಗೆ ಎನ್ ಎಲ್ ಪಿ ಪ್ರಾಕ್ಟೀಷನರ್. ನಿಮಗೆಲ್ಲರಿಗೂ Transquil Touch ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿಯ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಇದೇ ಫೆಬ್ರವರಿ ಹದಿನೈದು ಸಂಡೇ ಮಹಾಶಿವರಾತ್ರಿ ಇದೆ. ಏನು ಇದರ ಮಹತ್ವ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಶಿವ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ? ಶಿವನನ್ನು ನೋಡುವಾಗ್ಲೇ ಆ ಕಾಂತಿ ತೇಜಸ್ಸನ್ನು ಹೊಂದಿರುವಂತಹ ಒಂದು ದಿವ್ಯ ರೂಪ ಅಂತ ಹೇಳ್ಬೋದು. ಶಿವನನ್ನು ಮಹಾದೇವ ಅಂತ ಹೇಳ್ತಾರೆ. ಯಾಕಂದ್ರೆ ಬ್ರಹ್ಮ ಸೃಷ್ಟಿಕರ್ತ ಆದ್ರೆ ವಿಷ್ಣು ಸಂರಕ್ಷಕ. ಅದೇ ತರ ಶಿವ ನಮ್ಮಲ್ಲಿರುವ ಅಜ್ಞಾನ, ಅಹಂಕಾರ, ನಕಾರಾತ್ಮಕತೆಯನ್ನು ಧ್ವಂಸ ಮಾಡುವವನು ಅಂತ ಹೇಳ್ತಾರೆ. ಅದೇ ತರ ಶಿವನನ್ನು ಆದಿಯೋಗಿ ಅಂತ ಹೇಳ್ತಾರೆ. ಯಾವಾಗ್ಲೂ ಶಿವ ಭಸ್ಮವನ್ನು ಧರಿಸಿಕೊಂಡು, ರುದ್ರಾಕ್ಷಿ ಮಾಲೆಯನ್ನು ಹಾಕಿಕೊಂಡು ಆಳವಾದ ಧ್ಯಾನದಲ್ಲಿ ಕೈಲಾಸ ಪರ್ವತದಲ್ಲಿ ಕುಳಿತಿರ್ತಾನೆ. ಅದೇ ತರ ಶಿವನು ತುಂಬಾ ಸರಳತೆಯನ್ನು ಹೊಂದಿದವನು. ನಾವು ಯಾವಾಗ ಶಿವ ಶಿವ ಅಂತ ಹೇಳ್ತೀವಿ, ಅವನು ಇಷ್ಟಪಡ್ತಾನೆ. ಶಿವನು ಸಹಜವಾದ ಸರಳತೆಯುಳ್ಳವನು. ಅವನಿಗೆ ಎಲ್ರೂ ಇಷ್ಟಪಡ್ತಾರೆ. ಅವನಿಗೂ ಯಾರು ಭೇದ ಭಾವ ಇಲ್ಲ. ಎಲ್ಲರನ್ನು, ಸಾಧು ಸಂತರನ್ನು ಎಲ್ಲರನ್ನು ಭೇದ ಭಾವ ಇಲ್ಲದೆ ಖುಷಿಯಿಂದ ಸ್ವೀಕರಿಸ್ತಾನೆ. ಹೀಗೆ ಹೇಳ್ತಾ ಹೋದ್ರೆ ತುಂಬಾ ವಿಷಯ ಇದೆ ಶಿವನ ಬಗ್ಗೆ. ಅವನ ಕುತ್ತಿಗೆಯಲ್ಲಿ ಸರ್ಪ, ತಲೆಯಲ್ಲಿ ಅರ್ಧ ಚಂದ್ರ, ಹಾಗೆ ಗಂಗೆ, ಮೈಗೆಲ್ಲ ಭಸ್ಮಧಾರಣೆ, ರುದ್ರಾಕ್ಷಿ ಮಾಲೆ, ಕೊರಳಲ್ಲಿ ರುಂಡದ ಮಾಲೆ, ಹುಲಿ ಚರ್ಮ, ಇದೆಲ್ಲವನ್ನು ಹಾಕೊಂಡು ಆತ ಧ್ಯಾನದಲ್ಲಿ ಕುಳಿತಿರ್ತಾನೆ. ಇನ್ನೊಂದು ಶಿವ ಅಂತ ಹೇಳುವಾಗ ಇದು ನಾನು ಹೇಳಲೇಬೇಕು. ಶಿವಂದು ಮಹಾ ಮೃತ್ಯುಂಜಯ ಮಂತ್ರ ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ ಇದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಲೈಫಲ್ಲಿ ನಾನು ನನ್ನ ಮಗನಿಗೆ ಇಷ್ಟು ಮಹಾಮೃತ್ಯುಂಜಯ ಮಂತ್ರ ಸಂಕಲ್ಪ ಮಾಡಿಕೊಂಡು ಹೇಳ್ತೀನಿ ಅಂತ ಹೇಳಿದವತ್ತು ಅವನು ಇನ್ಸ್ಟೆಂಟ್, ಇದು ಇಮಿಡಿಯೇಟ್ ಆಗಿ ಅವನು ಹುಷಾರಾಗಿರೋದು ನಾನು ನೋಡಿದ್ದೀನಿ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಮಹಾಮೃತ್ಯುಂಜಯ ಮಂತ್ರ. ಶಿವನಲ್ಲಿ ನಾವು ಏನ್ ಕೇಳಿದ್ರು ಕೊಡ್ಲಿಕ್ಕೆ ರೆಡಿ ಆಗಿರ್ತಾನೆ. ನಾವೇ ಅದನ್ನು ರಿಸೀವ್ ಮಾಡ್ಕೊಳ್ಳಕ್ಕೆ ರೆಡಿ ಇರಲ್ಲ.
ಇನ್ನು ಶಿವರಾತ್ರಿಯ ಮಹತ್ವನ ತಿಳ್ಕೊಳ್ಳೋಣ. ಶಿವರಾತ್ರಿ ಅನ್ನುವಂಥದ್ದು ಪ್ರತಿ ತಿಂಗಳು ಕೂಡ ಬರುತ್ತೆ. ಆದ್ರೆ ಮಹಾಶಿವರಾತ್ರಿ ವರ್ಷಕ್ಕೆ ಒಂದು ಸಲ ಬರುವಂಥದ್ದು ತುಂಬಾ ಪವರ್ಫುಲ್ ಆಗಿರುವಂತಹ ಶಿವರಾತ್ರಿ ಆಗಿರುತ್ತೆ. ಶಿವರಾತ್ರಿಯ ರಾತ್ರಿ ಯಾಕೆ ಇಷ್ಟೊಂದು ಮಹತ್ವವನ್ನು ಹೊಂದಿದೆ ಅಂದ್ರೆ, ಮೂಲದಲ್ಲಿ ಲಿಂಗರೂಪ ಇತ್ತು. ಈ ಲಿಂಗರೂಪ ಯಾಕೆ ಬಂತು ಎಂದು ಪುರಾಣದಲ್ಲಿ ಬೇರೆ ಬೇರೆ ಕತೆಗಳಿವೆ. ಬ್ರಹ್ಮ ಮತ್ತು ವಿಷ್ಣು ಇವರ ಮಧ್ಯೆ ಯುದ್ಧ ನಡೆಯುತ್ತಿರುವಾಗ ಒಂದು ಬೆಳಕಿನ ಕಂಬ ಉತ್ಪತ್ತಿಯಾಯಿತು. ಆ ಬೆಳಕಿನ ಕಂಬ ತುಂಬಾ ಬ್ರೈಟ್ ಆಗಿ ಬೆಳಕಿಂದ ಹೊರ ಹೊಮ್ತಾ ಇತ್ತು. ಇದು ಏನು ಅಂತ ಬ್ರಹ್ಮ ಮತ್ತೆ ವಿಷ್ಣು ಇಬ್ರು ಕೂಡ ಏನು ಅಂತ ತಿಳ್ಕೊಳಕ್ಕೆ ಹೊರಡ್ತಾರೆ. ಆದ್ರೆ ಬ್ರಹ್ಮ ಹಂಸದ ಮೇಲೇರಿ ಮೇಲಿಂದ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾನೆ. ವಿಷ್ಣು ಆಮೆಯ ರೂಪದಲ್ಲಿ ಕೆಳಕ್ಕೆ ಇಳಿದು ಏನಿದು ಅಂತ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬ್ರಹ್ಮನಿಗೆ ಮತ್ತು ವಿಷ್ಣುವಿಗೆ ಇಬ್ರಿಗೆ ಕೂಡ ಇದರ ಮೂಲ ಏನು ಅಂತ ಗೊತ್ತಾಗಿಲ್ಲ. ಆದ್ರೆ ಬ್ರಹ್ಮ ನನ್ಗೆ ಗೊತ್ತಾಯಿತು ಅಂತ ಸುಳ್ಳು ಹೇಳ್ತಾನೆ. ಬ್ರಹ್ಮ ಸುಳ್ಳು ಹೇಳಿದ್ದು ಗೊತ್ತಾಗಿ ಶಿವ ಬ್ರಹ್ಮನಿಗೆ ಶಾಪ ಕೊಡ್ತಾನೆ, ನಿನಗೆ ಪೂಜೆ ಇರದೇ ಇರ್ಲಿ ಅಂತ. ಅದೇ ತರ ವಿಷ್ಣುವಿಗೆ ನೀನು ಲೋಕಕ್ಕೆ ಪೂಜ್ಯನಾಗು ಅಂತ ವರ ಕೊಡ್ತಾನೆ. ಅಂದ್ರೆ ವಿಷ್ಣು ಗೊತ್ತಿಲ್ಲ ಅಂತ ಹೇಳ್ದ, ಬಟ್ ಬ್ರಹ್ಮ ಸುಳ್ಳು ಹೇಳ್ದ ಅಂತ ಆ ತರ ಶಾಪ ಕೊಡ್ತಾನೆ. ಇದನ್ನು ಕೂಡ ಶಿವರಾತ್ರಿಯ ಮೂಲ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರುವ ಅಹಂಕಾರವನ್ನು ತೆಗೆಯಲು ಇರುವುದೇ ಶಿವರಾತ್ರಿ ಅಂತ ಹೇಳ್ಬೋದು. ಇನ್ನು ಕೆಲವೊಂದು ನಂಬಿಕೆಗಳ ಪ್ರಕಾರ ಶಿವ ಮತ್ತು ಪಾರ್ವತಿ ವಿವಾಹವಾದ ದಿನ ಅಂತ ಹೇಳ್ತಾರೆ ಶಿವರಾತ್ರಿಯನ್ನು. ಇನ್ನು ಬೇರೆ ಬೇರೆ ಕತೆಗಳಲ್ಲಿ ಸಮುದ್ರ ಮಂಥನ ಆಗುವಾಗ ಶಿವ ಹಾಲಾಹಲವನ್ನು ಕುಡಿದ ಕಾರಣ ಶಿವನನ್ನು ನಿದ್ದೆ ಮಾಡ್ಲು ಮಾಡ್ಲಿಕ್ಕೆ ಬಿಡ್ಬಾರ್ದು ಅಂತ ಗಣಗಳು ನೃತ್ಯ ಮಾಡುತ್ತಾ ಎಚ್ಚರವಾಗಿ ಇಟ್ಟರು ಅಂತ ಕೆಲವು ಕತೆಗಳಲ್ಲಿ ಇದೆ. ಶಿವರಾತ್ರಿ ದಿನದಂದು ನಮ್ಮ ಒಳಗಿರುವಂತಹ ಚೈತನ್ಯ ಅಂದರೆ ಶಿವನನ್ನು ಎಚ್ಚರವಿದ್ದು ನಮ್ಮ ಶಕ್ತಿಯನ್ನು ಹೆಚ್ಚಿಸಬಹುದು ಅಂತ ಇದರ ಅರ್ಥ. ಶಿವರಾತ್ರಿಯ ದಿನದಂದು ಏನು ಕಾಸ್ಮಿಕ್ ಎನರ್ಜಿ ಇರುತ್ತೆ ಅದು ನ್ಯಾಚುರಲ್ ಆಗಿ ನಮ್ಮ ದೇಹದಲ್ಲಿ ಅಪ್ವರ್ಡ್ ಡೈರೆಕ್ಷನ್ ಅಲ್ಲಿ ಹೋಗುತ್ತೆ. ಇಂಥ ಸಮಯದಲ್ಲಿ ಶಿವನ ಸ್ಮರಣೆ ಮಾಡಿಕೊಂಡು ಪಂಚಾಕ್ಷರಿ ಮಂತ್ರಾನ ಪಠನೆ ಮಾಡಿಕೊಂಡು ಓಂ ನಮಃ ಶಿವಾಯ ಈ ಮಂತ್ರ ಪಠನೆ ಮಾಡಿಕೊಂಡು ಮೆಡಿಟೇಷನ್ ಮಾಡಿಕೊಂಡು ಇರುವುದರಿಂದ ನಮ್ಮಲ್ಲಿರುವಂತಹ ಭಯಗಳು, ಇಮೋಷನಲ್ ಬ್ಲಾಕೇಜಸ್ಗಳನ್ನೆಲ್ಲ ತೆಗೆದು ಹಾಕುತ್ತೆ ಆ ಶಿವರಾತ್ರಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ದೇಹದಲ್ಲಿ ಇರುವ ಗುದದ್ವಾರದ ಹತ್ತಿರ ಶಕ್ತಿಯನ್ನು ನಾವು ಆಜ್ಞಾಚಕ್ರಕ್ಕೆ ತರುವುದು, ಇದನ್ನು ನಾವು ಆಜ್ಞಾಚಕ್ರ ಆಕ್ಟಿವೇಶನ್ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಹಾಗೆ ನಮ್ಮ ಎಲ್ಲಾ ಚಕ್ರಗಳನ್ನು ಕೂಡ ಬ್ಯಾಲೆನ್ಸ್ ಆಗಿ ಇಡಕ್ಕೆ ಈ ಶಿವರಾತ್ರಿ ದಿನ ತುಂಬಾ ಹೆಲ್ಪ್ ಮಾಡುತ್ತೆ. ಅದೇ ತರ ನಮ್ಮ ಹಳೆಯ ಕರ್ಮಗಳನ್ನು ಕೂಡ ಕ್ಲೆನ್ಸ್ ಮಾಡ್ಲಿಕ್ಕೆ ಈ ಶಿವರಾತ್ರಿ ತುಂಬಾ ಹೆಲ್ಪ್ ಮಾಡುತ್ತೆ. ಶಿವರಾತ್ರಿಯ ದಿನ ಉಪವಾಸ ಇದ್ದು ಪಂಚಾಕ್ಷರಿ ಮಂತ್ರ ಪಠಣೆ, ಮೆಡಿಟೇಷನ್ ಮಾಡಿಕೊಂಡು ಶಿವನ ಧ್ಯಾನದಲ್ಲಿ ಇದ್ರೆ,
ಹಾಗೆ ನೀವು ಜಾಗರಣೆ ಇದ್ದು ನಿಮ್ಮ ಮ್ಯಾನಿಫೆಸ್ಟೇಷನನ್ನು ಕೂಡ ಬೇಗ ಮಾಡ್ಕೊಳ್ಬೋದು.
ಅದಕ್ಕಾಗಿ ಶಿವರಾತ್ರಿಯ ದಿನದಂದು ಶುದ್ಧದಿಂದ ಇದ್ದು ಉಪವಾಸ ಮಾಡಿಕೊಂಡು ಶಿವನ ಸ್ಮರಣೆ ಮಾಡಿಕೊಂಡು ಶಿವ ಪಂಚಾಕ್ಷರಿಯನ್ನು ಹೇಳಿಕೊಂಡು ಹಾಗೆ ಶಿವನ ಧ್ಯಾನವನ್ನು ಮಾಡಿಕೊಂಡು ನಿಮ್ಮ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕರ್ಮಗಳನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮಲ್ಲಿರುವ ಈಗೋ, ಭಯ ಎಲ್ಲವನ್ನು ತೆಗೆದುಹಾಕಿ. ಶಿವರಾತ್ರಿಯನ್ನು ಪವರ್ಫುಲ್ ಮ್ಯಾನಿಫೆಸ್ಟೇಷನ್ ನೈಟ್ ಅಂತ ಹೇಳ್ತಾರೆ. ನಿಮಗೆ ಒಳ್ಳೆಯ ಆರೋಗ್ಯಕ್ಕೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಹಾಗೆ ಪೀಸ್ ಆಫ್ ಮೈಂಡ್ಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ನಿಮಗೆ ಏನೆಲ್ಲ ಬೇಕು ಅದೆಲ್ಲವನ್ನು ಶಿವರಾತ್ರಿಯ ದಿನದಂದು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಶಿವ ಮತ್ತೆ ಶಿವರಾತ್ರಿಯ ಬಗ್ಗೆ ನನಗೆ ಎಷ್ಟು ಗೊತ್ತು ಅಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.